ಎಲ್ರಿಗೂ ನಮಸ್ಕಾರ. ಈ ಬೇಸಿಗೆಗಾಲಕ್ಕೆ ತಂಪಾದ ಕರ್ಬೂಜ ಹಣ್ಣಿನ ಜ್ಯೂಸನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. Juice ಅಥವಾ milk shake ಏನು ಬೇಕಾದರೂ ಹೇಳ್ಬೋದು, ತುಂಬಾ ಹಿತವಾಗಿರುತ್ತೆ ಈ ಸೆಕೆಗೆ. ಮೊದಲನೇದಾಗಿ ಚೆನ್ನಾಗಿ ಮಾಗಿದಂತಹ ಕರ್ಬೂಜ ಹಣ್ಣನ್ನು ತಗೊಂಡು ಅದರೊಳಗಿರೋ ಬೀಜನೆಲ್ಲ ತೆಕ್ಕೊಂಡ್ಬಿಟ್ಟು ಒಳಗಡೆ ಇರುವಂತಹ ಪಲ್ಪನ್ನೆಲ್ಲ ತೆಕ್ಕೊಂಡು ರುಬ್ಕೊಳ್ಳಿಕ್ಕಿದೆ. ಈ ಥರ ಎಲ್ಲ ಬೀಜಗಳನ್ನು ತೆಕ್ಕೊಂಡು ಪಲ್ಪನ್ನು ಬೇರೆ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಹಣ್ಣಿನ ಪಲ್ಪನ್ನು ತೆಕ್ಕೊಂಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ನಂತರ ಅದಕ್ಕೆ 1 ಕಪ್ನಷ್ಟು ಹಾಲನ್ನು ಸೇರಿಸ್ತಾ ಇದ್ದೀನಿ. ಕಾಯಿಸಿ ಆರಿಸಿರುವಂತಹ ತಣ್ಣಗಿರುವಂಥ ಹಾಲು, ಫ್ರಿಜ್ಜಲ್ಲಿ ಇಟ್ಟಿರುವಂಥ ಹಾಲು. ನಂತರ ಏಲಕ್ಕಿನ ಸೇರಿಸ್ತಾ ಇದ್ದೀನಿ. 4-5 ಏಲಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಅದನ್ನು ನುಣ್ಣಗೆ ರುಬ್ಕೋಬೇಕು. ಇನ್ನೊಂದು ಕಡೆ 2 ಚಮಚದಷ್ಟು ಕಾಮ್ ಕಸ್ತೂರಿ ಬೀಜ ಅಥವಾ ಸಬ್ಜಾ ಸೀಡ್ಸ್ ಅಂತಾರಲ್ವ, ಅದನ್ನು ತಗೊಂಡು ಅದನ್ನು ಹಾಲಿನಲ್ಲಿ ನೆನೆಸ್ತಾ ಇದ್ದೀನಿ. ರುಬ್ಕೋಬೇಕಾದ್ರೆ ತಣ್ಣಗಿರುವಂತಹ ಹಾಲನ್ನು ಹಾಕ್ಕೊಳ್ಳಿ. ಈ ನೆನೆಸ್ಬೇಕಾದ್ರೆ ರೂಮ್ ಟೆಂಪ್ರೇಚರಲ್ಲಿ ಇರುವಂತಹ ಹಾಲನ್ನೇ ಸೇರಿಸ್ಕೊಳ್ಳಿ, ಯಾಕಂದರೆ ಬೇಗ ನೆನೆಯೋದಿಲ್ಲ ತಣ್ಣಗಿರೋ ಹಾಲು ಹಾಕಿದ್ರೆ. ಹಾಗಾಗಿ ನಾರ್ಮಲ್ ಮಿಲ್ಕನ್ನು ಸೇರಿಸಿ ಈ ಥರ ಚೆನ್ನಾಗಿ ಕೈ ಆಡಿಸ್ಕೋಬೇಕು. ನಂತರ ಒಂದು ಬಟ್ಲಿಗೆ ರುಬ್ಕೊಂಡಿರುವಂತಹ ಹಣ್ಣಿನ ರಸವನ್ನು ಸೇರಿಸ್ಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಕೆಲವೊಂದು ಪದಾರ್ಥಕ್ಕೆ ಬೆಲ್ಲಕ್ಕಿಂತ ಸಕ್ಕರೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಟೇಸ್ಟಿಗೋಸ್ಕರ ಸಕ್ಕರೆನೇ ಚೆನ್ನಾಗಿರುತ್ತೆ ಅಂತ ನಾನು ಹಾಕ್ತಾಯಿದ್ದೀನಿ. ನಂತರ ನಾವು ನೆನೆಸಿಟ್ಕೊಂಡಂತಹ ಸಬ್ಜಾ ಸೀಡ್ಸನ್ನು ಸೇರಿಸ್ಕೋಬೇಕು. ಅದಕ್ಕಿಂತ ಮುಂಚೆ ಇದನ್ನು ಚೆನ್ನಾಗಿ ಸಕ್ಕರೆ ಕರಗೋ ಥರ ಕಲಿಸ್ಕೊಂಬಿಡ್ಬೇಕು. ನೋಡಿ, ಈ ಥರ ಸೇರಿಸ್ತಾ ಇದ್ದೀನಿ.
ಈ ಥರ ಚೆನ್ನಾಗಿ ಕಲಿಸ್ಕೊಂಬಿಟ್ರೆ ನಮ್ಮ ಕರ್ಬೂಜ ಹಣ್ಣಿನ milk shake ready ಆಗುತ್ತೆ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವೀಡಿಯೋಗಳು ನಿಮಗೆ ಕಾಣಿಸ್ತವೆ. ಈ ಥರ ಸುಲಭವಾಗಿ ತಣ್ಣಗೆ ಇರುವಂತಹ ಜ್ಯೂಸನ್ನು ಮನೆಯಲ್ಲಿ ಪ್ರಿಪೇರ್ ಮಾಡಿಕೊಂಡು ಕುಡಿಯೋದ್ರಿಂದ ಹೆಲ್ತ್ಗೂ ಕೂಡ ಒಳ್ಳೆಯದು. Thank you.